Suryakumar Yadav ವಿಶ್ವ Cricket ನ ವಿಧ್ವಂಸಕ ಬ್ಯಾಟರ್. ಫೈರಿ ಬ್ಯಾಟ್ಸ್ಮನ್ ಬಾರಿಸುವ ಒಂದೊಂದು ಶಾಟ್ಸ್ ಕಣ್ಣಿಗೆ ಹಬ್ಬ. ಹೊಸ ಹೊಸ ಅನ್ವೇಷಣೆ ಶಾಟ್ಸ್ ಹೊಡೆಯೋದ್ರಲ್ಲಿ ನಿಸ್ಸೀಮ. ಕೊಂಚವೂ ಭಯ ಅನ್ನೋದೇ ಇಲ್ಲ. ನಿರ್ಭೀತಿ ಆಟಕ್ಕೆ ಎತ್ತಿದ ಕೈ. ಇಂಥ ಡೇಂಜರಸ್ ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಮಾಡಿದ್ದೇ 30ರ ವಯಸ್ಸಿನಲ್ಲಿ. ತಡವಾಗಿ ಡೆಬ್ಯೂ ಮಾಡಿದ್ರೂ ಸ್ಕೈ ಇಂದು ಟಿ20 Cricket ನ ಕಿಂಗ್ ಮೆರೆದಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಪತ್ನಿ Devisha Shetty. ಹೌದು, ಸೂರ್ಯಕುಮಾರ್ ಯಾದವ್ಗೆ 2021ರಲ್ಲಿ ಭಾರತ ತಂಡದ ಪರ ಆಡುವ ಅವಕಾಶ ಸಿಕ್ತು. ಡೆಬ್ಯೂ ಪಂದ್ಯದ ವೇಳೆ ಫುಲ್ ನರ್ವಸ್ ಆಗಿದ್ರು. ಆಗ ಪತ್ನಿ Devisha Shetty ಒಂದು ಕಿವಿಮಾತು ಹೇಳಿದ್ರು. ಅದೇನಂದ್ರೆ, ನಿನಗೆ ಈಗಾಗಲೇ 30 ವರ್ಷ, ಮೊದಲು ನಿನ್ನ ಸಾಮರ್ಥ್ಯದ ಮೇಲೆ ನೀನು ನಂಬಿಕೆ ಇಡು, ಯಾವುದೇ ಕಾರಣಕ್ಕೂ ಹಿಂಜರಿಬೇಡ, ಇಷ್ಟು ವರ್ಷ ಏನ್ ಮಾಡಿದ್ದೀರೋ ಅದನ್ನೇ ಕಂಟಿನ್ಯೂ ಮಾಡು ಅಂತ ಧೈರ್ಯ ತುಂಬಿದ್ರಂತೆ. ಪತ್ನಿ Devisha Shetty ಮಾತನ್ನ ಚಾಚೂ ತಪ್ಪದೆ ಪಾಲಿಸಿದ ಪರಿಣಾಮ ದೊಡ್ಡ ಸಕ್ಸಸ್ ಕಾಣಲು ಸಾಧ್ಯವಾಯಿತು ಅಂತ Suryakumar Yadav ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.